EDENS NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಇದೀಗ ಎಸ್ಐಟಿ ವಿಚಾರಣೆಗೆ ಗೈರು ಹಾಜರಾದ ಎಚ್ ಡಿ ರೇವಣ್ಣ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಇದೀಗ ಎಸ್ಐಟಿ ವಿಚಾರಣೆಗೆ ಗೈರು ಹಾಜರಾದ ಎಚ್ ಡಿ ರೇವಣ್ಣ. ಬೆಂಗಳೂರಿನಲ್ಲಿ ಇದ್ರೂ ಸಹ ವಿಚಾರಣೆಗೆ ಹಾಜರಾಗದೆ ಗೈರಾಗಿದ್ದಾರೆ ರೇವಣ್ಣನವರು. ಎಸ್ ಇದೀಗ ಎಸ್ಐಟಿ ವಿಚಾರ ವಿಚಾರಣೆಗೆ ಬೆಂಗಳೂರಿನಲ್ಲಿ ಇದ್ರೂ ಸಹ ಗೈರಾಗಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗಲು ಕೋರ್ಟ್ ಸೂಚನೆ ನೀಡಿತ್ತು, ಆದರೂ ಸಹ ಗೈರಾದ ಗೈರನ್ನ ಆಗಿದ್ದಾರೆ. ಎಸ್ಐಟಿ ವಿಚಾರಣೆಗೆ ಹಾಜರಾಗದೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಜಾಮೀನು ಅರ್ಜಿಯನ್ನ ಇದೀಗ ರೇವಣ್ಣ ಸಲ್ಲಿಸುವಂತ ಸಲ್ಲಿಸಿದ್ದಾರೆ. ವಕೀಲರ ಮೂಲಕ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ರೇವಣ್ಣನವರು. ಎಸ್ಐಟಿ ವಿಚಾರಣೆಗೆ ಹಾಜರಾಗದೆ ಇದೀಗ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಿರೀಕ್ಷಣಾ ಜಾಮೀನಿಗೆ ಎಚ್ ಡಿ ರೇವಣ್ಣನವರು ಅರ್ಜಿಯನ್ನ ಸಲ್ಲಿಸಿರುತ್ತಾರೆ. ಬಂಧನ ಭೀತಿಯಿಂದ ಕೋರ್ಟ್ ಮೊರೆ ಹೋದ ರೇವಣ್ಣ. ಎಸ್ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಇದೀಗ ಎಸ್ಐಟಿ ವಿಚಾರಣೆಗೆ ಗೈರು ಹಾಜರಾದ ರೇವಣ್ಣ ಅವರು ಗೈರು ಹಾಜರಾಗಿದ್ದಾರೆ. ಬೆಂಗಳೂರು ಬೆಂಗಳೂರಿನಲ್ಲಿ ಇದ್ರೂ ಸಹ ವಿಚಾರಣೆಗೆ ಹಾಜರಾಗದೆ ರೇವಣ್ಣನವರು ಇದೀಗ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗಲು ಕೋರ್ಟ್ ಸೂಚನೆಯನ್ನ ನೀಡಿತ್ತು, ಆದ್ರೂ ಸಹ ಎಚ್ ಎಸ್ಐಟಿ ವಿಚಾರಣೆಗೆ ಹಾಜರಾಗದೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ವಕೀಲರ ಮೂಲಕ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ನಿರೀಕ್ಷಣಾ ಜಾಮೀನಿಗೆ ಎಚ್ ಡಿ ರೇವಣ್ಣನವರು ಅರ್ಜಿಯನ್ನ ಸಲ್ಲಿಸಿರುತ್ತಾರೆ. ಇನ್ನು ಬಂಧನ ಭೀತಿಯಿಂದ ಕೋರ್ಟ್ ಮೊರೆ ಹೋದ್ರ ಎಚ್ ಡಿ ರೇವಣ್ಣ ಅಂತ ಇದೀಗ ಪ್ರಶ್ನೆಗಳು ಇದೀಗ ವ್ಯಕ್ತ ಆಗ್ತಾ ಇದೆ.
ಎಸ್ಐ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಇದೀಗ ರಾಜಕೀಯ ವಲಯದಲ್ಲಿ ಭಾರಿ ಸಂಚಲನವನ್ನ ಮೂಡಿಸ್ತಾ ಇರುವಂತದ್ದು. ಇನ್ನ ಎಸ್ಐಟಿ ವಿಚಾರಣೆಗೆ ಗೈರು ಹಾಜರಾಗಿದ್ದಾರೆ ಎಚ್ ಡಿ ರೇವಣ್ಣನವರು. ಬೆಂಗಳೂರಿನಲ್ಲೇ ಇದ್ರೂ ಸಹ ವಿಚಾರಣೆಗೆ ಹಾಜರಾಗದೆ ಗೈರು ಹಾಜರಿಯನ್ನ ಹಾಕಿರುವಂತದ್ದು. ಇಂದು ವಿಚಾರಣೆಗೆ ಹಾಜರಾಗಲು ಈಗ ಕೋರ್ಟ್ ಸೂಚನೆಯನ್ನ ಮಾಡಿತ್ತು. ಆದ್ರೂ ಸಹ ಬೆಂಗಳೂರಿನಲ್ಲೇ ಇದ್ಕೊಂಡೆ ಅವರು ಆ ಗೈರು ಹಾಜರಿ ಆಗಿದ್ದಾರೆ. ಇನ್ನ ಎಸ್ಐಟಿ ವಿಚಾರಣೆಗೆ ಹಾಜರಾಗದೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ವಕೀಲರ ಮೂಲಕ ಬಂಧನ ಭೀತಿಯಲ್ಲಿ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಎಸ್ಐಟಿ ವಿಚಾರಣೆಗೆ ರೇವಣ್ಣನವರು ಗೈರಾಗಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ NEWS ಡೆಸ್ಕ್ ಇಂದ ನರಸಿಂಹಮೂರ್ತಿ ನೀಡ್ತಾರೆ. ನರಸಿಂಹಮೂರ್ತಿ, ಪ್ರಜ್ವಲ್ ರೇವಣ್ಣನವರು ಇದೀಗ ಎಸ್ಐಟಿ ವಿಚಾರಣೆಗೆ ಗೈರಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಹ್ಮ್ ಹೆಸರಿಕಾ ಈ ವಿಚಾರವಾಗಿ ಈಗಾಗಲೇ ಆ ನಿನ್ನೆಯಿಂದನೂ ಸಹ ಅವರು ನಿನ್ನೆ ಸಂಜೆಯಲ್ಲೇ ಸಂಜೆಯಲ್ಲೇ ಹೊರಟಿದ್ರು ಹಾಸನದ ಹಾಸನದಿಂದ ಬೆಂಗಳೂರಿಗೆ. ಆದ್ರೆ ಅವರು ಬೆಂಗಳೂರಿನಲ್ಲಿ ವಾಸ್ತವ್ಯ ಹೂಡಿದ್ರು ಸಹ ಈಗ ಎಸ್ I T ವಿಚಾರದಲ್ಲಿ ತನಿಖೆಗೆ ಹಾಜರಾಗಿಲ್ಲ ಅನ್ನೋ ಒಂದು ವಿಚಾರ ತಿಳಿದು ಬಂತಾ ಇರುವಂತದ್ದು. ಹಾಜರಾಗದೆ ಇವರು ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಅರ್ಜಿಯನ್ನ ಹಾಕೊಂಡ ನಂತರ ಈಗ ಆ ಒಂದಿಷ್ಟು ಕಾಲಾವಕಾಶ ಅವೆಲ್ಲ ಕೇಳ್ಕೊಂಡು ಈ ರೀತಿ ಅರ್ಜಿ ಹಾಕಿರುವಂತದ್ದು. ಮುಂದೆ ಈಗ ಈತ ಸಂಸದ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣನು ಸಹ ಈಗ ವಿದೇಶದಿಂದ ಮರಳಬೇಕಾಗ್ತದೆ ಮರಳಬೇಕಾಗತ್ತೆ. ಯಾಕಂದ್ರೆ ಲುಕ್ಔಟ್ ನೋಟಿಸ್ ಸಹ ಹೊರಡಿಸಲಾಗಿದೆ. ಅಂದ್ರೆ ಈಗಾಗಲೇ ವಿಶ್ವಾದ್ಯಂತ ಇರುವಂತಹ ಎಲ್ಲಾ ಏರ್ಪೋರ್ಟ್ ಗಳಿಗೆ ಲುಕ್ಔಟ್ ನೋಟಿಸ್ ತಲುಪಿಸಿ ಆ ಪ್ರಜ್ವಲ್ ರೇವಣ್ಣ ಇಲ್ಲಿ ಇಮಿಗ್ರೇಷನ್ ಗೆ ಬಂದ್ರೆ ತಕ್ಷಣವೇ ಅವರನ್ನ ವಶಕ್ಕೆ ಪಡೆದು ಎಸ್ I T ಅವರಿಗೆ ಮತ್ತೆ ನಮ್ಮ ಭಾರತ ದೇಶದವ್ರಿಗೆ ಆ ನಾವು ಒಪ್ಪಿಸಬೇಕು ಅಂತ ಒಂದಿಷ್ಟು ಹೇಳಿರುವ ನಿರ್ದೇಶನ ನೀಡಲಾಗಿದೆ. ಅದರ ಜೊತೆಗೆ ಬೆಂಗಳೂರಿನ ಏರ್ಪೋರ್ಟ್ ನಲ್ಲೂ ಸಹ ಎಸ್ I T ಸೂಚನೆಯನ್ನ ನೀಡಿರುವಂತದ್ದು. ಈ ಬೆನ್ನಲ್ಲೇ ಈಗ ಇದೇ ಎಚ್ ಡಿ ರೇವಣ್ಣ ಅವರು ಸಹ ಎ ಒನ್ ಆರೋಪಿಯಾಗಿದ್ರು. ಹೊಳೆನರಸೀಪುರ ಠಾಣೆಯಲ್ಲಿ ಸಂತ್ರಸ್ತೆ ದೂರನ್ನು ಸಹ ನೀಡಿದ್ರು. ಆ ದೂರಿನ ಅನ್ವಯದಲ್ಲಿ ಎಸ್ I T ಇವರನ್ನು ಸಹ ವಿಚಾರಣೆಗೆ ಆ ಕರೆತ ಕರೆತರಬೇಕು ಅಂತ ನೋಟಿಸ್ ಅನ್ನ ನೀಡಲಾಗಿತ್ತು. ಆದ್ರೆ ಇವರು ನಿನ್ನೆ ಸಂಜೆಯೇ ಮನೆಯಲ್ಲಿ ಹೋಮಹವನಗಳನ್ನು ಮುಗಿಸಿ ಸಂಜೆ ಬೆಂಗಳೂರಿನ ಮನೆಗೆ ವಾಸ್ತವ್ಯಕ್ಕೆ ಬಂದಿದ್ರು. ನಾಳೆ ಇನ್ನೇನು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಹಾಜರಾಗಬೇಕಾಗಿತ್ತು. ಆದ್ರೆ ಇವರು ಹಾಜರಾಗದೆ ತಮ್ಮ ವಕೀಲರ ಮೂಲಕ ಒಂದು ಜಾಮೀನು ಅರ್ಜಿಗೆ ಮತ್ತೆ ಒಂದಿಷ್ಟು ಮಾಡಿರುವಂತದ್ದು ರಾಧಿಕಾ.
ಎಸ್, ಇದೀಗ ಎಚ್ ಡಿ ರೇವಣ್ಣ ಅವರು ಬಂಧನ ಭೀತಿಯಿಂದ ಕೋರ್ಟ್ ಮೊರೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಕೆಲವೊಂದು ಮಾತುಗಳು ಓಡಾಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಹಾ, ಖಂಡಿತವಾಗ್ಲು ಈಗ ಒಂದಿಷ್ಟು ಆರೋಪ, ಈಗ ಅವ್ರು ನಾನು ಯಾವುದೇ ಕಾರಣಕ್ಕೂ ನಾನು ಎದುರೋದಿಲ್ಲ ಅನ್ನೋ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಪದೇ ಪದೇ ಹೇಳ್ತಾ ಇದ್ರು. ಆದ್ರೆ ಇವ್ರು ಯಾಕೆ ಎಸ್ ಐ ಟಿ ತನಿಖೆಗೆ ಭಾಗಿಯಾಗ್ಲಿಲ್ಲ ಮತ್ತೆ ಹಾಜರಾಗ್ಲಿಲ್ಲ ಅನ್ನೋದು ಈಗ ಪ್ರಶ್ನಾತೀತ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಅಂದ್ರೆ ಈಗ ನಾವು ನಾನು ಯಾವುದೇ ತಪ್ಪನ್ನು ಮಾಡಿಲ್ಲ ಮತ್ತೆ ಹಿಂದೆ ಹಿಂದೆ ಹೋಗೋ ಪ್ರಶ್ನೆಯೇ ಇಲ್ಲ, ಅದೆಲ್ಲ ನನ್ನ ವಿರುದ್ಧ ಆಗಿರುವಂತಹ ಷಡ್ಯಂತ್ರ, ಕಾಂಗ್ರೆಸ್ ಸರ್ಕಾರ ಅವರದೇ ಇದೆ ಅನ್ನೋ ಒಂದು ಒಂದಿಷ್ಟು ಆರೋಪಗಳನ್ನ ರಾಜ್ಯ ಸರ್ಕಾರದ ಮೇಲೆ ಮಾಡಿದ್ರು. ಈಗ ಎಸ್ ಐ ಟಿ ತಂಡ ಆ ವಿಚಾರವಾಗಿ ನೋಟಿಸ್ ಅನ್ನು ನೀಡಿದ ಮೇಲೆ ಅವರು ನಾನು ಎಲ್ಲಾ ತನಿಖೆಗೂ ಸಿದ್ಧ ಸಿದ್ಧರಿದ್ದಾನೆ, ಕೇವಲ ಎಸ್ ಐ ಟಿ ತನಿಖೆ ಮಾತ್ರವಲ್ಲ ಯಾವುದೇ ತನಿಖೆಗೆ ನಾನು ಸಿದ್ಧನಿದ್ದೇನೆ, ನನ್ನ ಮಾತಿಗೆ ನಾನು ಬದ್ಧನಿದ್ದೇನೆ ಅಂತ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಆ ಹೇಳಿಕೆ ಪ್ರಕಾರ ನೋಡೋದಾದ್ರೆ ಎಸ್ ಐ ಟಿ ತನಿಖೆಗೆ ಮೊದಲ ಎಸ್ ಐ ಟಿ ತನಿಖೆಯಲ್ಲೇ ಇವರು ಗೈರು ಹಾಜರಾಗಿರುವಂತದ್ದು. ಅದೇ ಒಂದ್ ರೀತಿಯಾಗಿ ಬಂಧನದ ಭೀತಿ ಎಲ್ಲರೂ ಕಾಡ್ತಿದ್ಯಾ ಅಂತ ಒಂದಿಷ್ಟು ರಾಜಕೀಯ ವಲಯಗಳಲ್ಲಿ ಈಗ ಚರ್ಚೆ ಆಗ್ತಾ ಇರೋದು ರಾಧಿಕಾ.
ಎಸ್, ಹೌದು, ಇದು ನೋಡೋದಾದ್ರೆ ಅಂದ್ರೆ ಇಷ್ಟೆಲ್ಲ ನಾನೇನು ತಪ್ಪೇ ಮಾಡಿಲ್ಲ ಅಂತ ಇವ್ರು ಧೈರ್ಯವಾಗಿ ಹೇಳೋರು ಆಗಿದ್ರೆ ಅವರು ಕೋರ್ಟ್ ಕೋರ್ಟ್ಗೆ ಹೋಗ್ಬೋದಾಗಿತ್ತಲ್ವಾ, ಹಾಜರಾಗ್ಬೋದಾಗಿತ್ತಲ್ವಾ? ಸುಮ್ನೆ ಬೆಂಗಳೂರಿನಲ್ಲೇ ಇದ್ದುಕೊಂಡು ಸಹ ಅವರು ಗೈರಾಗೋದಕ್ಕೆ ಏನ್ ಕಾರಣ? ಅಂದ್ರೆ ಕೆಲವೊಂದು ಗೊಂದಲಗಳು ಇಲ್ಲಿ ಸೃಷ್ಟಿ ಆಗ್ತಾ ಇದೆ ಅಲ್ವಾ ನರಸಿಂಹಮೂರ್ತಿ?
ಖಂಡಿತವಾಗ್ಲೂ ರಾಧಿಕಾ, ಯಾಕೆಂದ್ರೆ ಈಗ ಮೊದಲು ಎಲ್ಲಾ ಪ್ರಕರಣಗಳನ್ನು ಸಹ ಮತ್ತೆ ಒಮ್ಮೆ ತಲೆ ಹಾಕೋದ್ ನೋಡೋದಾದ್ರೆ ಈಗ ಇವ್ರ ಮೇಲೂ ಸಹ ಎ ಒನ್ ಆರೋಪ ಮಾಡಿದ್ರೆ ಮಾಡಿದ್ದಾರೆ ಸಂತ್ರಸ್ತೆ. ಸಂತ್ರಸ್ತೆಯನ್ನು ಕರೆಸಿ ಇಂದು ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸಲಾಗಿದೆ ಎಸ್ ಐ ಟಿ ತಂಡ. ಆ ಆ ಹೇಳಿಕೆ ಸಂತ್ರಸ್ತೆ ಯಾವ ಹೇಳಿಕೆಯನ್ನ ದಾಖಲಿಸಿದ್ದಾರೆ ಅದೆಲ್ಲ ಎಸ್ ಐ ಟಿ ತನಿಖೆಯಲ್ಲಿ ಇರ್ತದೆ. ಎಸ್ ಐ ಟಿ ತನಿಖೆ ಪ್ರತಿಯೊಂದು ಅವರ ಹೇಳಿಕೆಗಳನ್ನ ಮಹತ್ವ ಮಹತ್ವಪೂರ್ಣ ಹೇಳಿಕೆಗಳನ್ನ ದಾಖಲೆ ಮಾಡ್ಕೊಂಡಿರ್ತದೆ. ಈಗ ಎಸ್ ಐ ಟಿ ತನಿಖೆಯಲ್ಲಿ ಏನಾದ್ರೂ ಅವರ ವಿಚಾರಣೆ ವೇಳೆ ಒಂದಿಷ್ಟು ದ್ವಂದ್ವಗಳು ಮತ್ತೆ ತಪ್ಪು ಹೇಳಿಕೆಗಳು ಕಂಡು ಬಂದ್ರೆ ಎಸ್ ಐ ಟಿ ಮತ್ತಷ್ಟು ಡ್ರಿಲ್ ಮಾಡೋ ಅಗತ್ಯ ಸಹ ಕಾಣ್ತಾ ಇದೆ. ಇದೆಲ್ಲಾನು ನೋಡೋದಾದ್ರೆ ಎಚ್ ಡಿ ರೇವಣ್ಣ ಅವರು ಈ ವಿಚಾರದಲ್ಲಿ ಏನಾದ್ರೂ ಒಂಚೂರು ಎಡವಿದ್ರ ಅನ್ನೋ ಒಂದಿಷ್ಟು ಆರೋಪಗಳನ್ನು ಸಹ ಬೇರೆ ನಮ್ಮ ಯಾರು ರಾಜಕೀಯ ವಲಯಗಳಲ್ಲಿ ಮಾಡ್ತಾ ಇರುವಂತದ್ದು ಮತ್ತೆ ರಾಜಕೀಯ ಬೆಂಬಲಿಗರು ಮಾಡ್ತಾ ಇರುವಂತದ್ದು. ಮುಂದೆ ನಿರೀಕ್ಷಣಾ ಜಾಮೀನು ಅದೇ ಅರ್ಜಿ ಸಲ್ಲಿಸಿದ್ದಾರೆ ರೇವಣ್ಣ. ಯಾವ ರೀತಿ ಇವರಿಗೆ ಬೆಂಗಳೂರು ಸೆಷನ್ಸ್ ಕೋರ್ಟ್ ವಿಚಾರಣೆ ನಡೆಸಿ ಅರ್ಜಿಯನ್ನ ಇವರಿಗೆ ವಿಚಾರಣೆ ನಡೆಸಿ ಇವರಿಗೆ ನಿರೀಕ್ಷಣಾ ಜಾಮೀನನ್ನ ಮಂಜೂರು ಮಾಡ್ತದೆ ಅಂತ ಕಾದ್ ನೋಡ್ಬೇಕಾಗಿದೆ ರಾಧಿಕಾ.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್ ಎಚ್ ಡಿ ರೇವಣ್ಣನವರು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಇದೀಗ ಎಸ್ಐಟಿ ವಿಚಾರಣೆಗೆ ಗೈರಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಅವರು ಬೆಂಗಳೂರಿನಲ್ಲೇ ಇಟ್ಕೊಂಡ್ರು ಸಹ ಗೈರಾಗಿದ್ದಾರೆ. ಇಲ್ಲಿ ಕೆಲವೊಂದು ಗೊಂದಲ ಗೊಂದಲಗಳು ಸೃಷ್ಟಿ ಆಗ್ತಾ ಇರುವಂತದ್ದು. ಇಂದು ವಿಚಾರಣೆಗೆ ಹಾಜರಾಗಲು ಸೂಚಿಸಿದ ಕೋರ್ಟ್ ಏನೋ ಆದೇಶ ನೀಡಿತ್ತು, ಆದ್ರೆ ಅವರು ಅದನ್ನ ಅರ್ಜಿಯ ಮೂಲಕ ನಿರಾಕರಿಸಿದ್ದಾರೆ. ಎಸ್ಐಟಿ ವಿಚಾರಣೆಗೆ ಹಾಜರಾಗದೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಜಾಮೀನು ಅರ್ಜಿಯನ್ನ ಇದೀಗ ರೇವಣ್ಣನವರು ರೇವಣ್ಣನವರು ಸಲ್ಲಿಕೆಯನ್ನ ಮಾಡಿದ್ದಾರೆ. ವಕೀಲರ ಮೂಲಕ, ಅಂದ್ರೆ ಬಂಧನ ಭೀತಿಯಿಂದ ವಕೀಲರ ಮೂಲಕ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ನಿರೀಕ್ಷಣಾ ಜಾಮೀನಿಗೆ ಎಚ್ ಡಿ ರೇವಣ್ಣನವರು ಆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನೋ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಇದೀಗ ಪುಟ್ಟದೊಂದು ಬ್ರೇಕ್, ಬ್ರೇಕ್ ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಕರ್ನಾಟಕ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಚುನಾವಣೆ ಘೋಷಣೆ ಆಗಿದೆ. ಕರ್ನಾಟಕ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಇದೀಗ ಚುನಾವಣೆ ಘೋಷಣೆ ಆಗಿದೆ. ಮೂರು ಶಿಕ್ಷಕರ ಕ್ಷೇತ್ರ ಮತ್ತು ಮೂರು ಪದವೀಧರ ಕ್ಷೇತ್ರಗಳಿಗೆ ದಿನಾಂಕ ಇದೀಗ ನಿಗದಿಯಾಗಿದೆ. ಜೂನ್ ಮೂರರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ಮಾಡಲು ಇದೀಗ ಘೋಷಣೆ ಆಗಿರುವಂತದ್ದು. ಇನ್ನು ಜೂನ್ ಆರರಂದು ಫಲಿತಾಂಶ ಕೂಡ ಪ್ರಕಟ ಆಗುವ ಸಾಧ್ಯತೆ ಇದೆ. ಈಶಾನ್ಯ ಪದವೀಧರ, ನೈಋತ್ಯ ಪದವೀಧರ ಹಾಗೂ ಬೆಂಗಳೂರು ಪದವೀಧರ ಅಂತ ಇದೀಗ ಮೂರು ಶಿಕ್ಷಕರ ಕ್ಷೇತ್ರವನ್ನ ಘೋಷಣೆ ಮಾಡಲಾಗ್ತಾ ಇದೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರ, ನೈಋತ್ಯ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ಇದೀಗ ಡೇಟ್ ಕೂಡ ನಿಗದಿಯಾಗ್ತಾ ಇದೆ. ನಾಮಪತ್ರ ಸಲ್ಲಿಕೆಗೆ ಮೇ ಹದಿನಾರು ಕೊನೆಯ ದಿನಾಂಕವಾಗ್ತಾ ಇದೆ. ಇನ್ನು ನಾಮಪತ್ರ ಹಿಂಪಡೆಯಲು ಮೇ ಇಪ್ಪತ್ತರಂದು ಕಡೆಯ ದಿನ.
ಕರ್ನಾಟಕ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಇದೀಗ ಚುನಾವಣೆ ಘೋಷಣೆ ಆಗ್ತಾ ಇದೆ. ಮೂರು ಶಿಕ್ಷಕರ ಕ್ಷೇತ್ರ ಹಾಗೂ ಮೂರು ಪದವೀಧರ ಕ್ಷೇತ್ರಗಳಿಗೆ ದಿನಾಂಕವನ್ನ ನಿಗದಿಪಡಿಸಲಾಗಿದೆ. ಎಸ್ ಜೂನ್ ಮೂರರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ಮಾಡಲು ಇದೀಗ ಚುನಾವಣೆ ಘೋಷಣೆಯನ್ನ ನೀಡ್ತಾ ಇದೆ. ಇನ್ನು ಜೂನ್ ಆರರಂದು ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. ಈಶಾನ್ಯ ಪದವೀಧರ, ನೈಋತ್ಯ ಪದವೀಧರ ಹಾಗೂ ಬೆಂಗಳೂರು ಪದವೀಧರ ಅಂತ ಇದೀಗ ಶಿಕ್ಷಕರ ಮೂರು ಕ್ಷೇತ್ರಗಳನ್ನ ಘೋಷಣೆ ಮಾಡಿರುವಂತದ್ದು. ಆಗ್ನೇಯ ಶಿಕ್ಷಕರ ಕ್ಷೇತ್ರ, ನೈಋತ್ಯ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ಆಗ್ತಾ ಇದೆ. ಚುನಾವಣೆ ಘೋಷಣೆಯಿಂದ ಇದೀಗ ಕರ್ನಾಟಕ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಚುನಾವಣೆ ಘೋಷಣೆ ಆಗಿರುವಂತದ್ದು. ಮೂರು ಶಿಕ್ಷಕರ ಕ್ಷೇತ್ರ ಹಾಗೂ ಮೂರು ಪದವೀಧರ ಕ್ಷೇತ್ರಗಳಿಗೆ ಚುನಾವಣೆಗೆ ಇದೀಗ ದಿನಾಂಕ ನಿಗದಿಯಾಗಿದೆ. ಜೂನ್ ಮೂರರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ. ಇನ್ನ ಜೂನ್ ಆರರಂದು ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. ಈಶಾನ್ಯ ಹಾಗೂ ನೈಋತ್ಯ ಪದವೀಧರ, ಬೆಂಗಳೂರು ಪದವೀಧರ ಹಾಗೂ ಆಗ್ನೇಯ ಶಿಕ್ಷಕರ ನೈಋತ್ಯ ಶಿಕ್ಷಣ ಶಿಕ್ಷಕರ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ಆಗೋ ಆ ದಿನಾಂಕ ಇದೀಗ ಸಲ್ಲಿಕೆ ಆಗ್ತಾ ಇದೆ. ನಾಮಪತ್ರ ಸಲ್ಲಿಕೆಗೆ ಮೇ ಹದಿನಾರು ದಿನಾಂಕ ನಾಮಪತ್ರ ಸಲ್ಲಿಕೆಗೆ ಮೇ ಹದಿನಾರು ಕೊನೆಯ ದಿನಾಂಕ ಆಗಿದ್ದು, ಇನ್ನು ನಾಮಪತ್ರವನ್ನ ಹಿಂಪಡೆಯೋದಕ್ಕೆ ಮೇ ಇಪ್ಪತ್ತು ಕೊನೆಯ ದಿನಾಂಕ ಆಗ್ತಾ ಇದೆ. ಎಸ್ ಇದೀಗ ಕರ್ನಾಟಕ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಚುನಾವಣೆ ಘೋಷಣೆ ಆಗ್ತಾ ಇದ್ದು, ಮೂರು ಶಿಕ್ಷಕರ ಕ್ಷೇತ್ರ ಹಾಗೂ ಮೂರು ಪದವೀಧರ ಕ್ಷೇತ್ರಗಳಿಗೆ ಚುನಾವಣೆಗೆ ದಿನಾಂಕ ಇದೀಗ ನಿಗದಿಯಾಗಿದೆ. ಜೂನ್ ಮೂರರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ಮಾಡಲಾಗ್ತಾ ಇದೆ. ಇನ್ನ ಜೂನ್ ಆರರಂದು ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. ಈಶಾನ್ಯ ಪದವೀಧರ, ನೈಋತ್ಯ ಪದವೀಧರ ಹಾಗೂ ಬೆಂಗಳೂರು ಪದವೀಧರ ಮತ್ತು ಆಗ್ನೇಯ ಶಿಕ್ಷಕರ ನೈಋತ್ಯ ಹಾಗೂ ಶಿಕ್ಷಕರ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣಾ ಸಲ್ಲಿಕೆ ಆಗ್ತಾ ಇದೆ. ನಾಮಪತ್ರ ಸಲ್ಲಿಕೆಗೆ ಮೇ ಹದಿನಾರು ಕೊನೆಯ ದಿನಾಂಕ ಆದ್ರೆ ನಾಮಪತ್ರವನ್ನ ಹಿಂಪಡೆಯಲು ಮೇ ಇಪ್ಪತ್ತು ಕೊನೆಯ ದಿನಾಂಕ ಅಂತ ಇದೀಗ ಘೋಷಣೆಯನ್ನ ಮಾಡಲಾಗ್ತಾ ಇದೆ.
ಎಸ್ ಜೂನ್ ಮೂರರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ಮಾಡಲು ಇದೀಗ ಘೋಷಣೆಯನ್ನ ನೀಡಿರುವಂತದ್ದು. ಜೂನ್ ಆರರಂದು ಫಲಿತಾಂಶ ಪ್ರಕಟ ಆಗುವ ಸಾಧ್ಯತೆ ಇದೆ. ಇನ್ನ ಕೊನೆಯ ದಿನಾಂಕ ಮೇ ಹದಿನಾರರಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನಾಂಕ ಆದ್ರೆ ಮೇ ಇಪ್ಪತ್ತರಂದು ನಾಮಪತ್ರವನ್ನ ಹಿಂಪಡೆಯುವುದಕ್ಕೆ ಕೊನೆಯ ದಿನಾಂಕ ಅಂತ ಇದೀಗ ಆ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಏನ್ ಚುನಾವಣೆ ಘೋಷಣೆ ಆಗಿದೆ ಅದರಲ್ಲಿ ನಿಗದಿಯನ್ನ ಪಡಿಸ್ತಾ ಇದ್ದಾರೆ. ಮೂರು ಶಿಕ್ಷಕರ ಕ್ಷೇತ್ರ ಹಾಗೂ ಮೂರು ಪದವೀಧರ ಕ್ಷೇತ್ರಗಳಿಗೆ ಚುನಾವಣೆಯ ದಿನಾಂಕ ನಿಗದಿಯಾಗಿದೆ. ಜೂನ್ ಮೂರರಂದು ಆ ಫಲಿತಾಂಶ ಬೆಳಗ್ಗೆ ಎಂಟು ಗಂಟೆಗೆ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನವನ್ನ ಮಾಡಲಿದ್ದು, ಇನ್ನು ಜೂನ್ ಆರರಂದು ಫಲಿತಾಂಶ ಕೂಡ ಪ್ರಕಟ ಆಗೋ ಸಾಧ್ಯತೆ ಇದೀಗ ಕಂಡು ಬರ್ತಾ ಇದೆ. ಕರ್ನಾಟಕ ವಿಧಾನ ಪರಿಷತ್ನ ಆರು ಸ್ಥಾನಗಳಿಗೆ ಇದೀಗ ಘೋಷಣೆಯನ್ನ ನೀಡ್ತಾ ಇದೆ. ಮಿತಿ ಮೀರಿದ ಬಿಸಿಲಿನ ತಾಪಮಾನ ಹಿನ್ನೆಲೆ ಕೋಳಿ ಫಾರಂಗಳಿಗೆ ಸಾವಿರಾರು ಕೋಳಿ ಕೋಳಿಗಳು ಸಾವನ್ನಪ್ಪಿರುವ ಘಟನೆ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಗ್ರಾಮದಲ್ಲಿ ನಡೆದಿದೆ. ಮುರುಗನ್ ಅಲಿಯಾಸ್ ಮುತ್ತು ಎಂಬುವವರ ಕೋಳಿ ಫಾರಂ ಇದಾಗಿದ್ದು, ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ಕೋಳಿಗಳು ಮೃತಪಟ್ಟಿರುವುದಾಗಿ ಇದೀಗ ತಿಳಿದು ಬರ್ತಾ ಇದೆ. ಎಸ್ ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.